ನಮಸ್ತೆ ಕನ್ನಡಿಗರೇ, ಇದು SR media Mysuru. Share market ಅಂದ ತಕ್ಷಣ ಎಲ್ಲರ ಹುಬ್ಬೆ ಇರ್ತದೆ. ಯಾಕೆ ಅಂತಂದರೆ ಶೇರ್ ಮಾರ್ಕೆಟಲ್ಲಿ ತುಂಬ ಲಾಭ ಗಳಿಸ್ಬೋದು ಅಂತೇಳಿ. ಶೇರ್ ಮಾರ್ಕೆಟು ತುಂಬ ಲಾಭನೂ ಕೊಡ್ತಿದೆ, ತುಂಬ ನಷ್ಟನೂ ಮಾಡುತ್ತೆ. ಇತ್ತೀಚೆಗೆ ತಾನೇ ರಾಹುಲ್ ಗಾಂಧಿಯವರು ವಯನಾಡಿನಲ್ಲಿ ಚುನಾವಣೆಗೆ ನಾಮಿನೇಷನ್ ಸಲ್ಲಿಸುವಾಗ ಅವರ ಷೇರುಗಳ ಮೌಲ್ಯವನ್ನು ಚುನಾವಣಾ ಅಧಿಕಾರಿಗಳಿಗೆ ಸಲ್ಲಿಸಿದ್ದಾರೆ. ರಾಹುಲ್ ಗಾಂಧಿಯವರು ಯಾವ ರೀತಿಯಲ್ಲಿ ತಮ್ಮ ಹಣಕಾಸನ್ನು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದ್ದಾರೆ, ಅದರಲ್ಲಿ ಈಕ್ವಿಟಿ ಮತ್ತು mutual funds ಎರಡರಲ್ಲೂ ಹೂಡಿಕೆ ಮಾಡಿದ್ದಾರೆ. ಯಾವೆಲ್ಲ ಕಂಪನಿಗಳ ಮೇಲೆ ರಾಹುಲ್ ಗಾಂಧಿಯವರು ಹೂಡಿಕೆಯನ್ನು ಮಾಡಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಪ್ರಮುಖವಾಗಿ ಅವರು ಟಾಪ್ 5 ಈಕ್ವಿಟಿ ಇನ್ವೆಸ್ಟ್ಮೆಂಟ್ಸನ್ನು ಮಾಡಿದ್ದಾರೆ ಕೆಲವೊಂದು ಟಾಪ್ ಕಂಪನಿಗಳಲ್ಲಿ. ಇದು ಯಾವುದೇ ರೀತಿಯ ಹೂಡಿಕೆ ಅಡ್ವೈಸ್ ಅಲ್ಲ, ಇದು ಜಸ್ಟ್ ರಾಹುಲ್ ಗಾಂಧಿಯವರು ಯಾವ ಕಂಪನಿಗಳಲ್ಲಿ ತಮ್ಮ ಹಣಕಾಸನ್ನು ಹೂಡಿಕೆ ಮಾಡಿದ್ದಾರೆ, ಎಷ್ಟು ಹೂಡಿಕೆ ಮಾಡಿದ್ದಾರೆ ಅನ್ನೋದನ್ನು ಕುರಿತಾಗಿರುತ್ತದೆ. ಹಾಗಾಗಿ ರಾಹುಲ್ ಗಾಂಧಿಯವರು ಹೂಡಿಕೆ ಮಾಡಿದ ತಕ್ಷಣ ನಾವು ಹೂಡಿಕೆ ಮಾಡಬೇಕಾ ಅನ್ನೋದು ನಿಮಗೆ ಬಿಟ್ಟ ವಿಚಾರ. ಇನ್ನು ಮೊದಲನೇದಾಗಿ ಪಿಡಿಲೈಟ್ ಮೇಲೆ ಅವರು ಹೂಡಿಕೆ ಮಾಡಿದ್ದಾರೆ. ಸುಮಾರು 1474 ಶೇರ್ಗಳನ್ನು ತೊಗೊಂಡಿದ್ದಾರೆ. ಅದರ ಒಟ್ಟಾರೆ ಮೌಲ್ಯ 42.727 ಲಕ್ಷ. ಖಂಡಿತ ಸುಮಾರು 42 ಲಕ್ಷ ಅಷ್ಟು ಹಣವನ್ನು ಅವರು ಪಿಡಿಲೈಟ್ ಇಂಡಸ್ಟ್ರಿ ಮೇಲೆ ಹೂಡಿಕೆ ಮಾಡಿದ್ದಾರೆ. ಅವರ ಇನ್ವೆಸ್ಟ್ಮೆಂಟ್ ಅಡ್ವೈಸರು ಯಾವ ಕಂಪ್ನಿ ಮೇಲೆ ಹೂಡಿಕೆ ಮಾಡಿ ಅಂತ ಹೇಳಿರ್ತಾರೆ, ಆ ಕಂಪನಿ ಮೇಲೆ ಅವರು ಹೂಡಿಕೆ ಮಾಡಿರ್ತಾರೆ ಅಷ್ಟೆ. ಅದಾದ ನಂತರ ಬಜಾಜ್ ಫೈನಾನ್ಸ್ ಲಿಮಿಟೆಡು. ಖಂಡಿತ ಬಜಾಜ್ ಫೈನಾನ್ಸು ಒಂದು ಉತ್ತಮವಾದಂಥ ಕಂಪನಿ. ಅದರಲ್ಲೂ ಸಹ ಸುಮಾರು 551 ಶೇರ್ಗಳನ್ನು ರಾಹುಲ್ ಗಾಂಧಿಯವರು ಹೊಂದಿದ್ದಾರೆ. ಸುಮಾರು 35 ಲಕ್ಷದಷ್ಟು ನೆಟ್ವರ್ತ್ ಇರುವಂತಹ ಬಜಾಜ್ ಫೈನಾನ್ಸ್ ಶೇರುಗಳನ್ನು ರಾಹುಲ್ ಗಾಂಧಿ ಹೊಂದಿದ್ದಾರೆ. ಬಜಾಜ್ ಫೈನಾನ್ಸು ಸಹ ಒಂದು ಸ್ಟಾಕ್ ಮಾರ್ಕೆಟಲ್ಲಿ ಒಳ್ಳೆ ರೆಪ್ಯೂಟೆಡ್ ಆಗಿರುವಂತಹ ಒಂದು ಕಂಪನಿ ಆಗಿದೆ. ಅದು ಬಿಟ್ಟರೆ ನೆಸ್ಲೆ ಇಂಡಿಯಾ ನಮಗೂ ನಿಮಗೆಲ್ಲ ಚಿರಪರಿಚಿತ ಆಗಿರುವಂತಹ ಒಂದು ಕಂಪನಿ, ಅತ್ಯಂತ ಅತ್ಯಂತ ಹೆಚ್ಚು ಲಾಭವನ್ನು ತಂದುಕೊಟ್ಟಿರುವಂತಹ ಒಂದು ಕಂಪನಿ. ಇದರಲ್ಲಿ ಸುಮಾರು 1370 ಶೇರ್ಗಳನ್ನು ರಾಹುಲ್ ಗಾಂಧಿ ಅವರು ಈ ಥರ ಇಟ್ಕೊಂಡಿದ್ದಾರೆ. ಜೊತೆಗೆ ಅದರ ನೆಟ್ವರ್ತ ನೋಡುವಾಗ ಸುಮಾರು 35 ಲಕ್ಷ ರೂಪಾಯಿಯಷ್ಟು ಹಣಕಾಸನ್ನು ನೆಸ್ಲೆ ಇಂಡಿಯಾದಲ್ಲಿ ಹೂಡಿಕೆ ಮಾಡಿದ್ದಾರೆ.
ಇದಾದ ನಂತರ ಏಷ್ಯನ್ ಪೇಂಟ್ಸ್ ಮೇಲೂ ಸಹ ಸುಮಾರು 35 ಲಕ್ಷದಷ್ಟು ಹಣಕಾಸನ್ನು ಹೂಡಿಕೆ ಮಾಡಿದ್ದಾರೆ. ಇದರಲ್ಲಿ 1231 ಶೇರ್ಗಳನ್ನು ಈ ಒಂದು ಏಷ್ಯನ್ ಪೇಂಟ್ಸ್ ಮೇಲೆ ಹೂಡಿಕೆಯನ್ನು ಮಾಡಿದ್ದಾರೆ. ಪೇಂಟ್ಸಲ್ಲಿ ಏಷ್ಯನ್ ಪೇಂಟ್ಸು, ಬರ್ಜರ್ ಪೇಂಟ್ಸು ಸೊ ಅತ್ಯಂತ ಭಾಳ ಮುಖ್ಯ ಆಗುತ್ತೆ. ಸೊ ಪೇಂಟ್ಸ್ ಕಂಪನಿಗಳು ಸಹ ನಮಗೆ ಆದಾಯವನ್ನು ತಂದುಕೊಡುವಂಥ ಕಂಪನಿಗಳಾಗಿದ್ದಾವೆ. ಯಾಕಂದರೆ ಪ್ರತಿಯೊಬ್ಬರು ಮನೆ ಕಟ್ಟಿದಾಗ ಪೇಂಟ್ ಮಾಡೇ ಮಾಡ್ತೀವಿ, ಅದರಲ್ಲಿ ಏಷ್ಯನ್ ಪೇಂಟು ಟಾಪಲ್ಲಿದೆ. ಇದು ಬಿಟ್ಟರೆ ಐದನೇ ಒಂದು ಇಕ್ವಿಟಿ ಕಂಪನಿ ಯಾವುದ್ರ ಮೇಲೆ ಹೂಡಿಕೆ ಮಾಡಿದ್ದಾರೆ? ಟೈಟಾನ್ ಕಂಪನಿ ಮೇಲೆ ಹೂಡಿಕೆ ಮಾಡಿದ್ದಾರೆ. ಸುಮಾರು 897 ಶೇರ್ಗಳನ್ನು ಅವರು ಇಟ್ಕೊಂಡಿದ್ದಾರೆ. ಸೊ ಇದರ ಒಂದು ಮೌಲ್ಯ ಸುಮಾರು 30 ಲಕ್ಷದವರೆಗೆ ಇದೆ. 30 ಲಕ್ಷದವರೆಗೆ ಹೂಡಿಕೆಯನ್ನು ಟೈಟಾನ್ ಕಂಪನಿಯ ಮೇಲೆ ಹಾಕಿದ್ದಾರೆ. ಅಂದರೆ ರಾಹುಲ್ ಗಾಂಧಿಯವರು ಹೂಡಿಕೆಯನ್ನು, ಇಕ್ವಿಟಿ ಹೂಡಿಕೆಯನ್ನು ವಿವಿಧ ಕಂಪನಿಗಳ ಮೇಲೆ ಹಂಚಿಕೆ ಮಾಡಿದ್ದಾರೆ. ಸೊ ಹಾಗಾಗಿ ಅದನ್ನು ನಾವು ತಿಳ್ಕೊಳ್ಬೋದು ಅದರಿಂದ. ಇದರ ಜೊತೆಗೆ ಮ್ಯೂಚುವಲ್ ಫಂಡ್ ಕಂಪನಿಗಳಲ್ಲೂ ಸಹ ರಾಹುಲ್ ಗಾಂಧಿಯವರು ಹೂಡಿಕೆ ಮಾಡಿದ್ದಾರೆ. ಅವರು ಮ್ಯೂಚುವಲ್ ಫಂಡ್ಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ತಮ್ಮ ಪೋರ್ಟ್ಫೋಲಿಯೋದಲ್ಲಿ. ಯಾವೆಲ್ಲ ಕಂಪನಿಗಳ ಒಂದು mutual funds ಮೇಲೆ ಅಥವಾ ಯಾವೆಲ್ಲ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ಗಳ ಮೇಲೆ ಅವರು ಹೂಡಿಕೆ ಮಾಡಿದ್ದಾರೆ ಅಂತ ನಾವು ನೋಡುವಾಗ, ಅತ್ಯಂತ ಪ್ರಮುಖವಾಗಿ ಅವರು ಹೂಡಿಕೆ ಮಾಡಿರುವಂತಹ ಒಂದು ಮ್ಯೂಚುವಲ್ ಫಂಡ್ ಸ್ಕೀಮ್ ಯಾವುದು ಅಂತಂದರೆ HDFCಯಲ್ಲಿರುವಂತಹ ಒಂದು ಸ್ಮಾಲ್ ಕ್ಯಾಪ್, ಅದು ರೆಗ್ಯುಲರ್ ಇನ್ಕಮನ್ನು ಕೊಡುವಂತಹ ಒಂದು ಸ್ಕೀಮ್ ಆಗಿರುತ್ತದೆ. ಇದರಲ್ಲಿ ಸುಮಾರು 1.23 ಕೋಟಿಯಷ್ಟು, ಅಂದರೆ 1 ಕೋಟಿ 23 ಲಕ್ಷದಷ್ಟು ಹಣಕಾಸನ್ನು ಈ ಒಂದು small cap HDFC small cap mutual fund scheme ಮೇಲೆ ಹೂಡಿಕೆಯನ್ನು ಮಾಡಿದ್ದಾರೆ. ಶೇರ್ ಮಾರ್ಕೆಟ್ಗಿಂತನೂ ಮ್ಯೂಚುವಲ್ ಫಂಡ್ಗಳು ಸ್ವಲ್ಪ ರಿಸ್ಕ್ ಫ್ರೀ ಆಗಿರ್ತವೆ. ಆದರೆ ಅದರೊಳಗಡೆಯೂ ಸಹ ಕೆಲವೊಂದು ರಿಸ್ಕ್ ಓರಿಯೆಂಟೆಡ್ ಸ್ಕೀಮ್ಗಳಿರ್ತವೆ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ICICI Prudential TG savings market value ಅದನ್ನು ನೋಡುವಾಗ ಸುಮಾರು 1 ಕೋಟಿಯಷ್ಟು, 1.02 ಕೋಟಿಯಷ್ಟು ಹೂಡಿಕೆಯನ್ನು ಈ ಒಂದು ICICI Prudential scheme ಮೇಲೆ ಹಾಕಿದ್ದಾರೆ. ಸೊ ಅವರು ಅದಲ್ಲದೆ PPFA, so FCFB growth market value ಇರುವಂಥದ್ದು ಸುಮಾರು 19 ಲಕ್ಷದಷ್ಟು ಈ ಒಂದು ಮ್ಯೂಚುವಲ್ ಫಂಡ್ ಮೇಲೆ ಹೂಡಿಕೆಯನ್ನು ಮಾಡಿರುವಂಥದ್ದು. ಇದಾದ ನಂತರ ನಾಲ್ಕನೆಯದಾಗಿ ಯಾವ ಮ್ಯೂಚುವಲ್ ಫಂಡ್ ಮೇಲೆ ರಾಹುಲ್ ಗಾಂಧಿಯವರು ಹೂಡಿಕೆ ಮಾಡಿದ್ದಾರೆ ಅಂತ ನೋಡೋದಾದರೆ, ಪ್ರಮುಖವಾಗಿ ಇರುವಂತಹ ಒಂದು HDFC mid cap BPGR ಈ ಒಂದು mutual fund scheme ಮೇಲೆ rahul gandhi ಅವರು ಹೂಡಿಕೆ ಮಾಡಿದ್ದಾರೆ. ಇದರ ಮಾರುಕಟ್ಟೆಯ ಮೌಲ್ಯ ಸುಮಾರು 19,58,000 ರೂಪಾಯಿಗಳು ಆಗಿದ್ದಾವೆ. ಸೊ ಇದು ಚುನಾವಣಾ ಆಯೋಗಕ್ಕೆ rahul gandhi ಸಲ್ಲಿಸಿರುವಂತಹ ಅವರ ಹೂಡಿಕೆಗೆ ಸಂಬಂಧಪಟ್ಟಂತೆ ಇರುವಂತಹ ಮಾಹಿತಿ. ಇದು ಅವರೇ ಘೋಷಣೆ ಮಾಡಿಕೊಂಡಿರುವಂತಹ ಒಂದು ಮಾಹಿತಿಯಾಗಿದೆ. ಸೊ ಟೋಟಲ್ ನೆಟ್ವರ್ತ್ ಅಂದರೆ rahul gandhi ಏನು ನೆಟ್ವರ್ತ್ ಇಟ್ಕೊಂಡಿದ್ದಾರಲ್ಲ, ಅದರ ನೆಟ್ವರ್ತ್ ಸುಮಾರು 20 ಕೋಟಿ, 20.4 ಕೋಟಿಯಷ್ಟು ಹಣಕಾಸನ್ನು ಅವರು share market ಮೇಲೆ ಹೂಡಿಕೆಯನ್ನು ಮಾಡಿದ್ದಾರೆ. ಷೇರು ಮಾರುಕಟ್ಟೆಯ ಕುರಿತು ಮತ್ತಷ್ಟು ಮಾಹಿತಿಗಾಗಿ SR media YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನಷ್ಟು ಶೇರು ಮಾರುಕಟ್ಟೆಯ ಮಾಹಿತಿಗಳೊಂದಿಗೆ ನಾನು ಮತ್ತೆ ಬರ್ತೀನಿ. ಶೇರು ಮಾರುಕಟ್ಟೆ ಬಗ್ಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕಮೆಂಟ್ ಮಾಡಿ. ಆ ಒಂದು ಕಮೆಂಟ್ ಮಾಡಿರುವಂಥ ವಿಡಿಯೋಗೆ ಸಂಬಂಧಪಟ್ಟಂತೆ, ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಮಾಡ್ತೀನಿ. ಶೇರ್ ಮಾರುಕಟ್ಟೆಯಲ್ಲಿ ಹೇಗೆ ಹೂಡಿಕೆ ಮಾಡೋದು ಅನ್ನೋದ್ರ ಬಗ್ಗೆ ಎಲ್ಲ ಮತ್ತಷ್ಟು ತಿಳ್ಕೊಳ್ಳೋಣ. ಧನ್ಯವಾದಗಳು. ಕರ್ನಾಟಕ.